ಏನಿಲ್ಲ, ಇದೊಂದು ಭೇಟಿ ಅಷ್ಟೇ. ಎಲ್ಲರೂ ಅಧಿಕಾರ ಇದ್ದಾಗ, ಮಂತ್ರಿ ಇದ್ದಾಗ ಭೇಟಿಯಾಗುವಂಥ ಸ್ವಾಭಾವಿಕ ರಶ್ ಇರುತ್ತೆ. ಕಳ್ಕೊಂಡಾಗ ಹೋದಾಗ ಭಾಳ ಜನ ದೂರ ಆಗ್ತಾರೆ. ನಾವು ದೂರ ಇಲ್ಲ, ನಿಮ್ಮ ಜೊತೆ ಇದೀ ಅನ್ನೋ ಕಾರಣಕ್ಕಾಗಿ ಅಥವಾ ಒಂದು ಫ್ರೆಂಡ್ಶಿಪ್ನಲ್ಲಿ ಇರಲಿಕ್ಕೆ ಅವ್ರಿಗೆ ಅಥವಾ ಧೈರ್ಯ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಸರ್, ಈಗ ಹೇಗಿದ್ದಾರೆ ಸರ್ ರಾಜಣ್ಣ ಅವ್ರು?
ಷಡ್ಯಂತ್ರ ಪಿತೂರಿ ಅಂತ ಹೇಳಿದ್ರು ಅವರು.
ಹೇಗಿದ್ದಾರೆ ಸರ್?
ಅದ್ರ ಅವ್ರು ಹೇಳ್ಕೊತಾರೆ, ಅದ್ರ ಅವರು ಪಿತೂರಿ ಷಡ್ಯಂತ್ರ ಅವ್ರು ಹೇಳ್ತಾರೆ. ನಮ್ಮ ಭಾಗ ಅಲ್ಲ ಅದು, ಅವ್ರ ಭಾಗ.
ಸರ್, ಈಗ ನಿಮ್ಮ ಹತ್ರ ಬೇಸರ ಏನ್ ತೋಡ್ಕೊಂಡ್ರು ಸರ್ ಅವರು?
ಏನಾದ್ರು ಬೇಸರ
ಬೇಸರ ಏನೇ ಇಲ್ಲ, ಬೇಸರ ಏನೂ ಇಲ್ಲ.
ಇರೋ ಮರೆ ಮಾತಾಡ್ಲಿ.
2 ವರ್ಷ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಮೊನ್ನೆ ಕೂಡ ನಿಮ್ಮ ಮುಂದೆ ಹೇಳಿದಾರಲ್ಲ, ಅದು CM ಮನೆ ಮುಂದೆ 2 ವರ್ಷ ಮಾಡಿದ್ದೀನಿ, ತೃಪ್ತಿ ಇದೆ ನನಗೇನ ಆ ಥರ ಎಲ್ಲ. ಆದರೆ ಡೆಲ್ಲಿಯಲ್ಲಿ ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಆಗಿದೆ. ಡೆಲ್ಲಿಗೆ ಹೋಗ್ತೀನಿ, ವರಿಷ್ಠರಿಗೆ ಕನ್ವಿನ್ಸ್ ಮಾಡ್ತೀನಿ ಅಂತ ಮತ್ತೆ ಅದನ್ನ ಹೇಳಿದ್ದಾರೆ.
ಸರ್?
ನಿಮ್ ಸಮುದಾಯದ ಇಬ್ಬರು ಶಾಸಕ
ಷಡ್ಯಂತ್ರ
ಸರ್ ಅವ್ರೀಗ ಮಾಜಿ ಆಗಿದ್ದಾರೆ, ಅಷ್ಟು ಸುಲಭನಾಗಿ ಇದು ಸಿಗಲ್ಲ ಅಪಾರ್ಟ್ಮೆಂಟ್. ತಾವೇನಾದ್ರೂ ತಮ್ಮ ನಿಯೋಗದ ಜೊತೆ ಕರ್ಕೊಂಡು ಹೋಗ್ತೀರಾ
ಇಲ್ಲ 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 ಇಲ್ಲ, ನೀವು ಹೋಗೋದು ಬೇರೆ, ಅವ್ರು ಹೋಗೋದು ಬೇರೆ. ಯಾಕೆ ಅವ್ರು ಹೋಗ್ಬೇಕು, ತಮ್ಮ ಸಮಸ್ಯೆ ಏನಾಗಿದೆ ಘಟನೆ ಅವರೇ ವಿವರಣೆ ಮಾಡಬೇಕು.
ಸರ್, ಷಡ್ಯಂತ್ರ ಅಂತ ಹೇಳಿದ್ರು, ಆ ಷಡ್ಯಂತ್ರದ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರೆ ನಿಮ್ ಜೊತೆ?
ಸರ್, ದೆಹಲಿಗೆ ಏನಾದ್ರು ಟೀಮ್ ಹೋಗುವಂತ ಪ್ಲಾನ್ ಮಾಡಿದಾರೆ ಸರ್? ಏನಾದ್ರು ಚರ್ಚೆ ನಡೆಸಿದ್ದೀರಾ?
ಅದನ್ನೇ ಕೇಳಿದೆ
ನಾವು 2 ಮಂತ್ರಿಗಳನ್ನು ಎಷ್ಟಿದೆ ಏನೋ ಡ್ರಾಪ್ ಆಗಿದೆ, ಅವ್ರನ್ನ ಬೇಗ ತುಂಬಲಿಕ್ಕೆ ಒಂದು ನಿಯೋಗ ಹೋಗ್ತಾ ಇದೆ. ಬೇಗ ತುಂಬಬೇಕು, ವಿಳಂಬ ಮಾಡದೆ ಅವೇ ಖಾತೆಗಳನ್ನು ಕೊಡಬೇಕು ಅನ್ನೋದು ಡಿಮಾಂಡ್ ಇದೆ.
ಸರ್.
ಯಾವಾಗ ಸರ್? ಯಾವಾಗ ಸರ್ ನಿಯೋಗ?
ಬೇಗ ಅಧಿವೇಶನ ಮುಗಿದ್ಮ್ಯಾಗ ಹೋಗ್ತೀವಿ.
ಸರ್?